ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆಯ ಕೊನೆಯ ಹಂತದ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ 38 ಗ್ರಾಮಗಳ ರೈತರು ಕಳೆದ 5 ದಿನಗಳಿಂದ ನಡೆಸುತ್ತಿರುವ ಹೋರಾಟದ ನಿಮಿತ್ತವಾಗಿ ಅಖಂಡ ಕರ್ನಾಟಕ ರೈತ ಸಂಘ ತಾಲೂಕು ಘಟಕದ ವತಿಯಿಂದ ಬುಧವಾರ ತಾಳಿಕೋಟಿ ಪಟ್ಟಣದಲ್ಲಿ ಕತ್ತಿ ಚಳವಳಿ ಸಾಂಕೇತಿಕವಾಗಿ ನಡೆಸಲಾಯಿತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ್ ಬೀರಾದರ ಅಸ್ಕಿ ಅವರ ನೇತೃತ್ವದಲ್ಲಿ 38 ಗ್ರಾಮಗಳ ರೈತರು ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದ ನೂರಾರು ರೈತರು ಶ್ರೀ ಬಸವೇಶ್ವರ ವೃತ್ತಕ್ಕೆ ತಲುಪಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ ಬೀರಾದರ ಅಸ್ಕಿ ಮಾತನಾಡಿ, ಸರ್ಕಾರದ ನಿರ್ಲಕ್ಷ್ಯದ ಕುರಿತು ಉಗ್ರವಾಗಿ ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲರ ರಾಜೀನಾಮೆಗೆ ಆಗ್ರಹಿಸಿದರು. ಶಾಂತಿಪೂರ್ಣವಾದ ಹೋರಾಟವನ್ನ ಪೊಲೀಸ್ ಇಲಾಖೆ ಮೂಲಕ ಹತ್ತಿಕ್ಕುವಂತಹ ಪ್ರಯತ್ನ ಮಾಡಲಾಗುತ್ತದೆ. ಇದನ್ನ ನಾವು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸುತ್ತೇವೆ ಎಂದು ತಿಳಿಸಿ, ಇದಕ್ಕಿಂತಲೂ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಂತರ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಬಾಲಪ್ಪ ಗೌಡ ಲಿಂಗದಳ್ಳಿ, ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ರೈತ ಮುಖಂಡರಾದ ಸುರೇಶ್ ಕುಮಾರ ಎಂಗಳಗೇರಿ, ಎಚ್ಎನ್ ಬಿರಾದರ್, ಗುರುರಾಜ್ ಪಡಶೆಟ್ಟಿ, ಶಿವಪುತ್ರ ಚೌಧರಿ, ಶಂಕರಗೌಡ ದೇಸಾಯಿ ಹಾಗೂ ನೂರಾರು ರೈತರು ಪಾಲ್ಗೊಂಡಿದ್ದರು. News report Kishore Kulkarni, Samruddha Karnataka news, Talikoti.
ಕರ್ನಾಟಕ ಮಾತಾಕ್ಕೆ! ಬೇಕೇ ಬೇಕು! ಬೇಕೇ ಬೇಕು! ಕತ್ತೆ ಚಳವಳಿಯನ್ನು ಹತ್ತಿಕ್ಕಿದ ಈ ಬಂಡ ಸರ್ಕಾರಕ್ಕೆ, ಕತ್ತೆ ಚಳವಳಿಯನ್ನು ಹತ್ತಿಕ್ಕಲು ಹೊಂಟಿದ ಈ ಬಂಡ ಸರ್ಕಾರಕ್ಕೆ.
ಇವರಿಗೆ ತಹಸೀಲ್ದಾರರು ತಾಳಿಕೋಟೆಯವರ ಮುಖಾಂತರ ಮಾನ್ಯರ ವಿಷಯ: ಬೂದಿಹಾಳ್ ಪೀರಾಪುರ್ ಏತ ನೀರಾವರಿಯ ಬಾಕಿ ಉಳಿದಿರುವ ಹೊಲಗಾಲುವೆ ಅಂದರೆ ಎಫ್ಐಸಿ ಕಾಮಗಾರಿ ಮುಕ್ತಾಯಗೊಳಿಸಲು ಅಗತ್ಯ ಅನುದಾನ ಬಿಡುಗಡೆಗೊಳಿಸುವ ಕುರಿತು. ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ತಾಳಿಕೋಟೆ ತಾಲೂಕಿನ ರೈತ ಬಾಂಧವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವುದೇನೆಂದರೆ, ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ಮತಕ್ಷೇತ್ರದ ಸುಮಾರು 38 ಹಳ್ಳಿಗಳ ರೈತರ ಜಮೀನುಗಳಿಗೆ ಸಮಗ್ರ ನೀರಾವರಿ ಕಲ್ಪಿಸುವ ಬೂದಿಹಾಳ್ ಪೀರಾಪುರ ಏತ ನೀರಾವರಿಗೆ ಸಂಬಂಧಿಸಿದ ಕೊನೆ ಹಂತದ ಹೊಲಗಾಲುವೆ ನಿರ್ಮಿಸಲು ಹಿಂದಿನ ಸರ್ಕಾರ 750 ಕೋಟಿಗೂ ಹೆಚ್ಚು ಹಣ ವೆಚ್ಚ ಮಾಡಿದ್ದು, ಈಗಾಗಲೇ ಶೇಕಡ 90ರಷ್ಟು ಕಾಮಗಾರಿ ಮುಕ್ತಾಯಗೊಂಡಿದೆ. ಆದರೆ ಕೊನೆ ಹಂತದ ಹೊಲಗಾಲುವೆ ಕಾಮಗಾರಿ ಇಷ್ಟೊತ್ತಿಗೆ ಮುಕ್ತಾಯಗೊಂಡು ಪ್ರತಿ ರೈತನ ಜಮೀನುಗಳಿಗೆ ನೀರು ಹರಿಯಬೇಕಿತ್ತು. ಆದರೆ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಕಾಮಗಾರಿ ನೆನೆಗುದಿ ಬಿದ್ದಿದೆ. ಈ ಯೋಜನೆ ಪೂರ್ಣಗೊಂಡರೆ ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ತಾಲೂಕಿನ ಸುಮಾರು 38 ಗ್ರಾಮಗಳ ರೈತರಿಗೆ.
ಪೀರಾಪುರ ಏತ ನೀರಾವರಿ ಬಾಕಿ ಉಳಿತಕ್ಕಂಥ ಎಫ್ಐಸಿ ಕಾಮಗಾರಿಯನ್ನು ಮುಕ್ತಾಯಗೊಳಿಸಬೇಕು, ಅದಕ್ಕೆ ತಗಲತಕ್ಕಂಥ ಅನುದಾನವನ್ನ ಬಿಡುಗಡೆ ಮಾಡಬೇಕಂತಿಕೊಂಡು ಹೇಳಿ ಹಗಲು ರಾತ್ರಿ ಬಿಸಿಲು ಗಾಳಿ ಬೆಳಗಿನ ಜಾವ ಚಳಿ ಇಷ್ಟೆಲ್ಲ ಇದ್ರೂ ಕೂಡ ಲೆಕ್ಕಿಸದೆ ಇಡೀ ರೈತ ಕುಲದ ಉಳಿವಿಗಾಗಿ ಇವತ್ತ ಹೋರಾಟ ಮಾಡ್ತಾ ಇದ್ರೆ ಇಲ್ಲಿವರೆಗೂ ಕೂಡ ಸರ್ಕಾರ ಗಮನ ಹರಿಸ್ತಾ ಇಲ್ಲ.
ಬರ್ರಿ ಈ ಕಡೆ.
ಎಷ್ಟು ದಿವಸ ಕೂಡ್ತಾರ ಕೂಡ್ಲಿ, ಸಾಕಾಗಿ ಮನೆಗೆ ಎದ್ದು ಹೋಗ್ತಾರಂತಕ್ಕಂಥದ್ದು ಇವರಿಗೆ ಮನೋಭಾವನೆ, ಇಂಥ ಮನೋಭಾವನೆ ಆಗ್ಯದ. ಮತ್ತು ಚರ್ಮ ಕೂಡ ಮೊದಲೇ ದಪ್ಪ ಆಗ್ಯದ, ಎಮ್ಮಿ ಕಿತ್ತ ದಪ್ಪ ಆಗ್ಯದ ಚರ್ಮ. ಮತ್ತು ಅನಿವಾರ್ಯ ಇವತ್ತು ನಾವು ಖಂಡಿಸಿ ನಾವು ಯಾವ ಮಾರ್ಗದಿಂದ ಚಳವಳಿ ಮಾಡಿದ್ರ ಸರ್ಕಾರ ಕಣ್ಣು ತೆಗಿತದ, ನಮ್ಮ ಕೆಲಸ ಮಾಡ್ತಾರ, ನಾವು ಹೋರಾಟದ ಮಾರ್ಗ ಕಂಡು ಹಿಡಿತೇವೆ. ಮತ್ತು ಅದನ್ನ ಇವತ್ತ ಪೊಲೀಸ್ ಇಲಾಖೆ ಮುಖಾಂತರ ಹತ್ತಿಕ್ಕುವಂತಂದ್ರ ಇದು ನಾಚಿಕೆ ಪಡುವಂತ ಸರ್ಕಾರದ ಕೆಲಸ ಇದೆ. ನಮಗೆ ಸಾಕಷ್ಟು ಮಾರ್ಗ ಅದಾವು, ಏನ್ ದೊಡ್ಡ ಕೆಲಸ ಅಲ್ಲ ಮಾಡೋದು. ನಾವು ಸುಮಾರು ರೈತ ಸಂಘಟನೆಗಳು ಇಲ್ಲಿವರೆಗೂ ಕೂಡ ಹೋರಾಟ ಮಾಡ್ಕೋತ ಬಂದ್ರು ಕೂಡ ಅಹಿಂಸಾತ್ಮಕ ಹೋರಾಟ ಮಾಡಿದೇವೆ. ಇಲ್ಲಿವರೆಗೂ ಕೂಡ ನಾವು ಕಾನೂನು ಕೈ ತಗೊಂಡ್ಕೊಂಡಿಲ್ಲ, ಅದು ಯೋಗ್ಯನೂ ಕೂಡ ಅಲ್ಲ. ಅದು ಬಸವಣ್ಣನವರ ನಾಡು ಇದು.
ಪೊಲೀಸ್ ಇಲಾಖೆಯಿಂದ ಎಲ್ಲ ಇಂಟೆಲಿಜೆನ್ಸಿ ಮಾಹಿತಿ ಕೂಡ ಗೊತ್ತಿದ್ದು ಕೂಡ ಇನ್ನು ಸ್ಥಳಕ್ಕೆ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ಬಂದಿಲ್ಲ. ತಹಶೀಲ್ದಾರ್ ಬಂದೋಗ್ಯಾರ, ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಭಿಯಂತರು, ಕೆಬಿಜೆಎನ್ಎಲ್ದವರು ಅಧಿಕಾರಿಗಳು ಅವರು ಕೂಡ ಬಂದು ಹೋಗಿದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರ, ನೀವು ಹೋರಾಟ ಕೈ ಬಿಡ್ರೆ ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರ ಗಮನಕ್ಕೂ ತಂದಿದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೀವಿ, ಸಂಬಂಧಪಟ್ಟ ಜಲಸಂಪನ್ಮೂಲ ಸಚಿವರ ಗಮನಕ್ಕೂ ತಂದಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ. ಇಲ್ಲಿಯವರೆಗೆ ಯಾವುದೇ ನಮ್ಮ ಒಂದು ಉತ್ತರ ಸಿಗದೇ ಹೋದಂತ ಕಾರಣಕ್ಕಾಗಿ ಎಲ್ಲಾ ರೈತರು ಕೂಡಿಕೊಂಡು ಹೇಗೆ ನಮ್ಮದು ಅಂಬೇಡ್ಕರ್ ಹಾಕಿಕೊಟ್ಟಿರುವಂತ ದಾರಿ ಶಿಕ್ಷಣ ಸಂಘಟನೆ ಹೋರಾಟ ಮಾಡಿ ಪೀರಾಪುರ ಬುಧ ಏತ್ ನೀರಾವರಿಗೆ ಅನುದಾನ ಕೊಟ್ಟಿದ್ದೀರಿ. ಅದು ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸಲು 200 ಕೋಟಿ ಅನುದಾನ ಅಷ್ಟೇ ನಾವು ಕೇಳ್ತಾ ಇರೋದು. 200 ಕೋಟಿ ಅನುದಾನ ಕೊಟ್ರ ಸಂಪೂರ್ಣ ಪೀರಾಪುರ ಬೂದಿಹಾಳ ವ್ಯಾಪ್ತಿಯಲ್ಲಿ ಬರುವಂತಹ 38 ಹಳ್ಳಿಗಳಿಗೆ ಒಂದು ನೀರಾವರಿ ವ್ಯವಸ್ಥೆ ಆಗ್ತದ. ಇಲ್ಲಂದ್ರ ಈಗೇನು ಕೊಟ್ಟಿರುವಂತ ಏನು ಅನುದಾನ ಐತಿ, ಎಲ್ಲ ಅನುದಾನ ಈ ಕಾಮಗಾರಿ ಲೋಪವಾಗಿ ಹೋಗ್ತದ. ಹಾಗಾಗಿ ಲೋಪ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ರೈತ ಮುಖಂಡರು, 38 ಹಳ್ಳಿಯಿಂದ ಬಂದ ರೈತ ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಯಾವುದೇ ನಾಯಕರ ನೇತೃತ್ವದೊಳಗೆ ಹೊಂಟಿಲ್ಲ. ಇದೊಂದು ನಮ್ದು ವಿಶೇಷ ಹೋರಾಟ. ಓನ್ಲಿ ಸಾಮೂಹಿಕ ರೈತರ ಮುಖಂಡರ ನೇತೃತ್ವದೊಳಗನೆ ಹೋರಾಟ ಮಾಡಕತ್ತೀವಿ. ಯಾವುದೇ ಅಹಿತಕರ ಘಟನೆಗೆ ಇಲ್ಲಿವರೆಗೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ಸರ್ಕಾರ ಏನ್ ಮಾಡಕತ್ತದ ಅಂತಂದ್ರ ಒಟ್ಟ ನಮ್ಮನ್ನ ಸ್ಟೇಷನ್ ಕುಂದ್ರಸ್ಬೇಕಂತ ಮಾಡಿದ, ಅದು ಮಾತ್ರ ಸತ್ಯ. ಯಾಕಂತಂದ್ರ ಅಸಹಕಾರ ಚಳವಳಿ ನಾವು ಮುಂದೆ ನಾ ತಗೊಳಿದ್ರೆ ಅಸಹಕಾರ ಚಳವಳಿ, ಅಸಹಕಾರ ಚಳವಳಿ ತಗೊಂಡ್ರೆ ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಕೇಸ್ ಬಿದ್ರ ಒಂದು ಮನುಷ್ಯರ ವ್ಯಕ್ತಿತ್ವ ಹೆಚ್ಚಾಗ್ತದಂತ. ನಾವು ಬ್ಯಾರೆ ರೀತಿಯಿಂದ ಕೇಸ್ ಹಾಕೊಂಡ್ರೆ ವ್ಯಕ್ತಿತ್ವ ಹಾಳಾಗ್ತದ. ರೈತರ ಸಲುವಾಗಿ ಯಾಕೆ ನಮ್ಮ ಮ್ಯಾಗ FIR ಆಗ್ಯದ ಅಂದ್ರೆ ರೈತರ ಅನ್ಯಾಯ ಆಗಿತ್ತು, ರೈತರ ವಿರುದ್ಧ ಧ್ವನಿ ಎತ್ತಿಸಲಿಂದ ನಮ್ಮ ಸ್ಟೇಷನ್ ಹಾಕಿದಂತ ಇಂಥ ಭ್ರಷ್ಟ ಸರ್ಕಾರಕ್ಕೆ ನಮ್ಗೆ ಕೇಸ್ ಬಿದ್ದದ ಅಂತ ಹೇಳಿದ್ರ ನಮಗ ಒಂದು ಹೆಮ್ಮೆ ಇದೆ ಅಂತ ಹೇಳ್ಕೊಂಡು ನೀವು ಈ 10 ಕೇಸ್ ಹಾಕಿ ನನ್ನ ಮೇಲೆ ಆ 10 ಕೇಸಕ್ಕೆ ಈ ಬಂಡ ಸರ್ಕಾರಕ್ಕೆ ನಾ ಎದುರುದಿಲ್ಲ ಅಂತ ಹೇಳ್ತೀನಿ. ನಮ್ಮ ಯಾರು ರೈತ ಮುಖಂಡರು ಎಲ್ಲಾ ವಿದ್ಯಾವಂತ ಪದವೀಧರ ನಿರುದ್ಯೋಗಿಗಳದಾರ. ನಾವು ನಿಮಗೆ ಕೇಳೋದು ನಮ್ಮ ದುಡ್ಡು ಕೇಳಿಲ್ಲ, ನಮ್ಮ ವೈಯಕ್ತಿಕ ಅನುದಾನಗಳನ್ನು ಕೇಳಿಲ್ಲ. ಬುಧವಾರ ಏತ ನೀರಾವರಿಗೆ 200 ಕೋಟಿ ಅನುದಾನ ಕೊಡ್ರಿ, ಬೇಕಂದ್ರೆ ನಾವು ದುಡಿದು ನಿಮಗನ್ನೇ ಅನುದಾನ ಕೊಡ್ತೀವಿ. ಮುಂದಿನ ಸಲ ಸರ್ಕಾರ ನಡೆಸ್ಲಕ್ ನಿಮ್ಗೆ ಬೇಕಂದ್ರೆ ನಾವೇ ಅನುದಾನ ಕೊಡ್ತೀವಿ ಅಂತ ಹೇಳ್ತಾ ಈ ಪೀರಾಪುರ ಬುಧವಾರ ಏತ ನೀರಾವರಿ ಹೋರಾಟಕ್ಕೆ ಬೆಂಬಲಿಸಲು ಬಂದಿರುವಂತಹ ನನ್ನ ಎಲ್ಲಾ ದಲಿತ ಸಮಾಜದ ಮುಖಂಡರುಗಳಿಗೆ.